ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಮಾರುತಿ ಸಭಾಭವನದಲ್ಲಿ ಶ್ರೀನಿವಾಸನ್ ಅಭಿಮಾನಿಗಳ ಬಳಗದ ವತಿಯಿಂದ ಆಯೋಜಿಸಲಾಗಿದ್ದು, ತಾಲೂಕಿನಾದ್ಯಂತ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿ ಎಸ್ಎಸ್ಎಲ್ಸಿಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳು ಹಾಗೂ ದ್ವಿತೀಯ ಪಿಯುಸಿಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಡಾಕ್ಟರ್ ಚಂದ್ರಕಲಾ ಮಾತನಾಡಿ, ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಗುರುತಿಸಿ ಸನ್ಮಾನಿಸೋದರ ಉದ್ದೇಶ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸುವ ಕಾರಣದಿಂದಾಗಿ ಸನ್ಮಾನಿಸಿ ಗೌರವಿಸಲಾಗುತ್ತಿದೆ. ವಿದ್ಯಾರ್ಥಿಗಳು ಸಹ ತಮ್ಮ ತಂದೆ ತಾಯಿ ಎಷ್ಟು ಕಷ್ಟಪಟ್ಟು ನಿಮ್ಮನ್ನು ಓದಿಸ್ತಾರೆ ಎಂಬುದನ್ನು ಗಮನದಲ್ಲಿಟ್ಟುಕೊಂಡು ಉತ್ತಮವಾದ ವ್ಯಾಸಂಗ ಮಾಡಿ ಉನ್ನತ ಸ್ಥಾನಗಳನ್ನು ಅಲಂಕರಿಸಬೇಕು, ಹೆತ್ತ ತಂದೆ ತಾಯಿಗಳನ್ನು ಚೆನ್ನಾಗಿ ನೋಡಿಕೊಳ್ಬೇಕು ಅಂದರು.
ಇವತ್ತಿನ ದಿನ ಒಂದು ಫಂಕ್ಷನ್ ಮಾಡಬೇಕು ಅಂತ ಡಿಸೈಡ್ ಮಾಡೋದಕ್ಕೆ ಒಂದು ಕಾರಣ ಇದೆ. ನಾವು ಇದಕ್ಕೆ ಮುಂಚೆ ಒಂದು ಡೇಟ್ ಅಂತ ಅನ್ಕೊಂಡಿದ್ವಿ. ಆದ್ರೆ ಇವತ್ತು ಜುಲೈ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ. ಇವತ್ತಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬಹಿಷ್ಕೃತ ಭಾರತ ಅನ್ನತಕ್ಕಂಥ ಒಂದು ಪತ್ರಿಕೆಯನ್ನ ಓಪನ್ ಮಾಡಿ ಒಂದು ಸ್ಲೋಗನ್ ನಾವು ಶೀಲ್ಡಲ್ಲಿ ಏನು ಹಾಕಿದ್ದೀವಿ, ಏನು ಶಿಕ್ಷಣ, ಸಂಘಟನೆ, ಹೋರಾಟ ಅಂತ. ಆ ಒಂದು ಸ್ಲೋಗನ್ ಅನ್ನ ಅನೌನ್ಸ್ ಮಾಡಿ ಇವತ್ತಿಗೆ ನೂರು ವರ್ಷ ಆಗಿದೆ. ಸೊ ಆ ಪ್ರಯುಕ್ತ ನಾವು ಇವತ್ತು ಈ ಫಂಕ್ಷನ್ ಮಾಡಬೇಕು. ಅದರ ಗುರುತಾಗಿ ಇವತ್ತಿಗೆ ನೂರು ವರ್ಷ ಆಗಿರೋದ್ರ ಗುರುತಾಗಿ ಆ ಶಿಕ್ಷಣದ ಮಹತ್ವ ಏನು ಅಂತ ಮಕ್ಕಳಿಗೆ ತಿಳಿಸ್ಬೇಕು, ಅವ್ರ ಪೇರೆಂಟ್ಸ್ಗೆ ತಿಳಿಸ್ಬೇಕು ಅನ್ನೋ ಒಂದು ಕಾರಣಕ್ಕೆ ನಾವು ಈ ಡೇಟ್ ಅನ್ನ ಅನೌನ್ಸ್ ಮಾಡಿಕೊಂಡು ಈ ಡೇಟ್ ಅನ್ನ ನಾವು ಡಿಸೈಡ್ ಮಾಡಿದ್ವಿ. ಸೊ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಅಂಬೇಡ್ಕರ್ ಅವರು ಶಿಕ್ಷಣಕ್ಕೆ ಬಹಳ ಒತ್ತು ಕೊಟ್ಟರು. ಅದಕ್ಕೋಸ್ಕರನೇ ಪ್ರತಿಭಾ ಪುರಸ್ಕಾರ ಮಾಡಬೇಕು ಅಂತ ನಾವು ಡಿಸೈಡ್ ಮಾಡಿದ್ವಿ. ಒಂದು ಯೋಚನೆ ನನ್ನ ತಲೆಯಲ್ಲಿ ಬಂತು, ಅದನ್ನ ಎಲ್ಲರಿಗೂ ಹೇಳಿದೆ. ಅದು ಬರೀ ನನ್ನ ಆಲೋಚನೆ ಮಾತ್ರ. ಆದ್ರೆ ಅದನ್ನ ಕಾರ್ಯಗತಕ್ಕೆ ತಂದವರು ನಮ್ಮ ಅಳಿಯಂದ್ರಾದ ಭಾಸ್ಕರ್ ಅವರು, ನಮ್ಮ ಕುಟುಂಬ ವರ್ಗದವರು, ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಎಂ ಶ್ರೀನಿವಾಸನ್ ಅವರ ಅಭಿಮಾನಿ ಬಳಗ ಮತ್ತು ಯುವ ಸೇನೆ. ಸೊ ಇವತ್ತು ನಮ್ಮ ಯಜಮಾನ್ರು, ನಾನು ನಮ್ಮ ಯಜಮಾನ್ರಿದ್ದಷ್ಟು ದಿನ ನನ್ನ ಹಾಸ್ಪಿಟ್ಲು, ನನ್ನ ಕೆಲಸಕ್ಕೆ ಮಾತ್ರ ಸೀಮಿತ ಆಗಿದೆ. ಆದ್ರೆ ದೈವೇಚ್ಛೆ ಏನಿದೆಯೋ, ಏನ್ ಕಾರಣ ಇದೆಯೋ ಗೊತ್ತಿಲ್ಲ, ಆಗಬಾರ್ದಾಯ್ತು. ಆದ್ರೆ ಅವರು ನೋಡಿ, ಇವತ್ತು ಯಾರು ಸ್ಟೇಜ್ ಮೇಲೆ ಇದ್ದಾರೆ, ಯಾರು ಮುಂದೆ ಕೂತಿದ್ದಾರೆ, ಎಲ್ಲರಿಗೂ ನಾನು ಸುಮ್ಮನೆ ಒಂದೊಂದು, ಕೆಲವ್ರಿಗಂತೂ ಬರೀ ವಾಟ್ಸಪ್ಗಳಲ್ಲಿ ಕಳಿಸಿದ್ವಿ, ಒಂದೊಂದು ಫೋನ್ ಮಾಡಿ ಹೇಳಿದೆ ಅಷ್ಟೇ. ನಾನು ನಾವು ಏನೂ ಅಲ್ಲ, ನಾವು ಅವರ ಹೆಸರಲ್ಲಿ ಕರೆದಿದ್ದಕ್ಕೆ ಇಷ್ಟೊಂದು ಜನ ಗಣ್ಯರು ಬಂದು ಇಷ್ಟೊತ್ತಿಂದ ಟೂ ತ್ರೀ ಅವರ್ಸ್ ಇಂದ ಕೂತಿದ್ದಾರೆ. ಸೊ ನಮ್ಮ ಯಜಮಾನ್ರವರು ಹುಡುಗರು ನನಗೆ ಇವತ್ತು ಒಂದು ದೊಡ್ಡ ಕುಟುಂಬನ ನನಗೆ ಕೊಟ್ಟು ನಮ್ಮ ಯಜಮಾನ್ರು ಹೋಗಿದ್ದಾರೆ. ಸೊ ಇಷ್ಟು ದಿನ ಅವರೇ ಸರ್ವಸ್ವ. ಆದ್ರೆ ಅವರು ನಾನಿಲ್ಲ ಅಂತ ಇಷ್ಟೊಂದು ದೊಡ್ಡ ಕುಟುಂಬ, ಎಲ್ಲರೂ ಅವ್ರ ಹೆಸರು ಹೇಳಿದ ತಕ್ಷಣ ನಮ್ಗೆ ಏನ್ ಬೇಕೋ ಸಹಾಯ ಮಾಡ್ತಾರೆ, ನಮ್ಮ ಜೊತೆಗಿರ್ತಾರೆ, ನಮ್ಮ ಮನೆಯವರ ತರ, ನಮ್ಮ ಒಡ ಹುಟ್ಟಿದವರ ತರ ದುಡ್ದಿದ್ದಾರೆ, ದುಡಿತಾ ಇದ್ದಾರೆ. ಅಕ್ಕ ಏನ್ ಮಾಡ್ಬೇಕು ಹೇಳಿ ಅಂತ ಕೇಳ್ತಾರೆ. ಸೊ ಇಷ್ಟೊಂದು ದೊಡ್ಡ ಕುಟುಂಬನ ಇವತ್ತು ನನಗೆ, ನನ್ನ ಮಕ್ಕಳಿಗೆ, ನಮ್ಮ ಕುಟುಂಬದವರಿಗೆ ನಮ್ಮ ಯಜಮಾನರು ಕೊಟ್ಟು ಹೋಗಿದ್ದಾರೆ. ನೀವೆಲ್ಲರೂ ನನ್ನ ಕುಟುಂಬ, ಅದು ಒಂದು ಸೇನೆ, ಎಂ ಶ್ರೀನಿವಾಸನ್ ಅವರ ಯುವ ಸೇನೆ. ಸೊ ಪ್ರಾಣೇಶ್ ಸರ್ ಅವರು ಹೇಳ್ತಿದ್ರು ಕಾರ್ಯಕ್ರಮಗಳನ್ನ ಮಾಡಬೇಕು ಅಂತ. ಈ ಒಂದು ಸೇನೆಯ ಒಂದು ಸಹಾಯ ನನಗಿದ್ರೆ, ನಮ್ಮ ಕುಟುಂಬಕ್ಕೆ ಇದ್ರೆ ನಾವು ಮಾಡಬೇಕು. ಬದುಕು ನಮ್ಮೊಬ್ಬರಿಗಾಗಿ ಅಲ್ಲ, ಸಮಾಜಕ್ಕಾಗಿ. ತಿಂತೀವಿ, ಮಲಗ್ತೀವಿ, ಹುಟ್ಟುತ್ತೀವಿ, ತಿಂತೀವಿ, ಮಲಗ್ತೀವಿ, ಸಾಯ್ತೀವಿ. ಅದು ಎಲ್ಲ ಪ್ರಾಣಿಗಳು ಮಾಡ್ತಕ್ಕಂಥ ಕೆಲಸ. ಅದು ಬಿಟ್ಟು ಬೇರೆ ಏನಾದರೂ ಮಾಡಿದ್ರೆ ನಾವು ಮನುಷ್ಯರು. ನಾನು ಸದಾ ಹೇಳ್ತಾ ಇರ್ತೀನಿ, ನಮ್ಮ ಯಜಮಾನ್ರಿದ್ದಷ್ಟು ದಿವಸ ನಾನು ತುಂಬಾ ಕನ್ಫೈನ್ ಆಗೇ ಇದ್ದೆ, ಹೆಚ್ಚಿಗೆ ನನಗೇನು ಅವಶ್ಯಕತೆ ಇರಲಿಲ್ಲ. ಆದ್ರೆ ಒಂದು ಪತ್ನಿ ಅಂತಂದ್ರೆ ಅದು ಅರ್ಧಾಂಗಿ ಅಂತ ಹೇಳ್ತಾರೆ. ನಾನು ಇವತ್ತು ಪೂರ್ತಿ ಬದುಕಿಲ್ಲ, ಯಾಕೆಂದ್ರೆ ನಾನು ಅರ್ಧಾಂಗಿ, ಅವರಲ್ಲಿ ಅರ್ಧ ಅವರಿಲ್ಲ, ಅದರಲ್ಲಿ ಅರ್ಧ ನಾನು ಇಲ್ಲ, ನಾನು ಅರ್ಧ ಸತ್ತಿದ್ದೇನೆ. ನಾನು ಅರ್ಧ ಸತ್ತು ನಮ್ಮ ಯಜಮಾನರು ಎಂ ಶ್ರೀನಿವಾಸನ್ ಅವ್ರನ್ನ ಸಂಪೂರ್ಣವಾಗಿ ಬದುಕಿಸ್ಬೇಕು ಅನ್ನತಕ್ಕಂಥ ಪ್ರಯತ್ನ ನಂದು. ಆ ಒಂದು ಪ್ರಯತ್ನದಲ್ಲಿ.